ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ರಾಜ್ಯ ಸರ್ಕಾರ ಸಿದ್ಧವಾಗಿದ್ದು, ಇದಕ್ಕಾಗಿ ಎಂಟು ಸಾವಿರದ ಆರುನೂರ ನಲವತ್ನಾಲ್ಕು ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಿದ್ದು, ಇದು ಭವಿಷ್ಯದ ವಿದ್ಯುತ್ ಸಮಸ್ಯೆಯನ್ನ ನಿವಾರಣೆ ಮಾಡುವ ಬಹುದೊಡ್ಡ ಯೋಜನೆಯಾಗಿದೆ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಯೋಜನೆಗೆ ಕೇಂದ್ರ ಪರಿಸರ ಇಲಾಖೆ ಕೂಡ ಸಮ್ಮತಿ ನೀಡಿದೆ. ಮುಂದಿನ ದಿನಗಳಲ್ಲಿ ಅಣೆಕಟ್ಟುಗಳನ್ನ ಕಟ್ಟೋದು ಬಹಳ ಕಷ್ಟ. ಆದ್ರಿಂದ ಪಂಪ್ಡ್ ಸ್ಟೋರೇಜ್ ಮೂಲಕವೇ ವಿದ್ಯುತ್ ಉತ್ಪಾದಿಸಬಹುದಾಗಿದೆ. ಈ ಯೋಜನೆಗೆ ಪರಿಸರ ಇಲಾಖೆಯವರು ಮತ್ತು ಕೆಲವರು ವಿರೋಧಿಸಬಹುದು, ಅರಣ್ಯ ನಾಶ ಎಂದು ಹೇಳಲೂಬಹುದು. ಆದ್ರೆ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಸ್ವಲ್ಪ ಮಟ್ಟಿಗೆ ಅರಣ್ಯ ನಾಶವಾದ್ರೆ ತೊಂದರೆ ಇಲ್ಲ. ಇಲ್ಲಿ ಕೇವಲ ಎಂಟು ಪಾಯಿಂಟ್ ಮೂವತ್ತ ಎರಡು ಎಕರೆ ಮಾತ್ರ ನಷ್ಟವಾಗ್ತಾ ಇದೆ. ಇದಕ್ಕೆ ಈಗಾಗಲೇ ರೈತರ ಜೊತೆ ಮಾತುಕತೆ ನಡೆಸಲಾಗ್ತಾ ಇದೆ. ಬಗರ್ ಹುಕುಂ ರೈತರಿಗೂ ಪರಿಹಾರ ಕೊಡಲಾಗುವುದು. ಆದ್ದರಿಂದ ಆದಷ್ಟು ಬೇಗ ಕಾಮಗಾರಿ ಆರಂಭವಾಗಬೇಕು. ಈಗಾಗಲೇ ಇದಕ್ಕೆ ಟೆಂಡರ್ ಕೂಡ ಕರೆಯಲಾಗಿದೆ. ಇದು ದೇಶದಲ್ಲಿಯೇ ನಂಬರ್ ಒನ್ ಯೋಜನೆಯಾಗಲಿದೆ ಎಂದರು. ಇನ್ನು ಸುಮಾರು ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದಿಸಲಾಗುವುದು ಎಂದರು. ಇನ್ನು ಶರಾವತಿ ಸೇತುವೆ ಉದ್ಘಾಟನೆ ಸಂಬಂಧಿಸಿದಂತೆ ಮಾತನಾಡಿದ ಅವರು, ಉದ್ಘಾಟನೆ ಆಗಿರೋದು ಸ್ವಾಗತದ ವಿಷಯವಾಗಿದೆ. ಆದರೆ ಮುಖ್ಯಮಂತ್ರಿಗಳನ್ನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಹ್ವಾನಿಸದಿರೋದು, ಸರಿಯಾದ ಸಮಯಕ್ಕೆ ತಿಳಿಸದೇ ಇರೋದು ಸರಿಯಲ್ಲ. ಸಂಸದ ರಾಘವೇಂದ್ರ ಅವರು ಇದು ನಾನೇ ಮಾಡಿದ್ದು ಎಂದು ಕೊಚ್ಚಿಕೊಳ್ತಾರೆ. ಕೇಂದ್ರ ಸರ್ಕಾರದ ಹಣವೇ ಆಗಿರ್ಬೋದು, ಆದ್ರೆ ರಾಜ್ಯ ಸರ್ಕಾರದ ಪಾಲು ಇರುತ್ತದೆ. ಯಾವುದೇ ಅಭಿವೃದ್ಧಿ ಯೋಜನೆಗಳು ಯಾರಪ್ಪನ ಮನೆಯಿಂದ ತಂದು ಮಾಡೋದಲ್ಲ. ರಾಜ್ಯದ ಜನರು ಕಟ್ಟಿದ ತೆರಿಗೆ ಹಣವನ್ನ ಇದು ಒಳಗೊಂಡಿರ್ತದೆ. ನಾವು ಮಾಡಿದ್ದು ಎಂಬ ಅಹಂಕಾರದಿಂದ ಈ ರೀತಿ ವರ್ತಿಸಿದ್ದಾರೆ. ಇದು ಕೀಳು ಮಟ್ಟದ ರಾಜಕಾರಣ. ಅದರಲ್ಲೂ ಸಂಸದ ಬಿವೈ ರಾಘವೇಂದ್ರ ಅವರದ್ದು ನರಿ ಬುದ್ಧಿ, ರಾಜ್ಯ ಸರ್ಕಾರಕ್ಕೆ ಅವಮಾನ ಮಾಡಿದ್ದಾರೆ ಅಂತ ಟೀಕಿಸಿದ್ರು.
ಎಲ್ಲ ಎರಡು ಅಣೆಕಟ್ಟುಗಳ ಮೂಲಕ ಇವತ್ತು ಈ ಪಂಪ್ ಸ್ಟೋರೇಜು ಇವತ್ತು ಕಾರ್ಯಗತ ಆಗಲಿಕ್ಕೆ ಈಗಾಗಲೇ ಕೇಂದ್ರದಿಂದ ಸಹ ಅಪ್ರೂವಲ್ ಆಗಿದೆ. ಇದು ಯಾಕಂತ ಹೇಳಿದ್ರೆ ಈಗ ಡ್ಯಾಮ್ ಕಟ್ಟೋಕ್ಕಾಗಲ್ಲ, ಡ್ಯಾಮ್ಗಳನ್ನು ಕಟ್ಟಲಿಕ್ಕೆ ಭಾಳ ಕಷ್ಟ ಇದೆ. ಇವ ಇವ ಇನ್ನು ಭಾಳ ವರ್ಷದಿಂದ ಯಾರೂ ಈಗ ಡ್ಯಾಮ್ ಕಟ್ಟಲಿಕ್ಕೆ ನಮ್ಗೆ ಆಗ್ತಾ ಇಲ್ಲ. ಈಗ ಈ ರೀತಿಯ ಪಂಪ್ ಸ್ಟೋರೇಜನ್ನು ಮಾಡಿ ಶೇಖರಣೆ ಮಾಡಿ ವಿದ್ಯುತ್ತನ್ನು ಜನರಿಗೆ ಕೊಡುವಂಥದ್ದು ಭಾಳ ವಿಶೇಷವಾಗಿ ಇದು ಅತ್ಯಂತ ಯಶಸ್ವಿ ಕಾರ್ಯಕ್ರಮ ಅಂತ ನಾವು ತಿಳ್ಕೊಂಡಿದ್ದೀವಿ. ಮುಂದಿನ ಜನ್ರೇಷನಿಗೆ ಈಗ ಕರೆಂಟಿನ ಅಭಾವ ಭಾಳ ಇದೆ ಇವತ್ತು. ಮುಂದೆ ಜನಸಂಖ್ಯೆ ಈಗ ಇರುವಂಥ ಆರೂವರೆ ಏಳು ಕೋಟಿ ಜನಸಂಖ್ಯೆ ಮುಂದೆ ಇನ್ನೂ ಜಾಸ್ತಿ ಹೋಗ್ತಾನೆ ಇರುತ್ತೆ. ಅಂಥ ಜನಸಂಖ್ಯೆಗೆ ಹಿಂದೆ ಯಡಿಯೂರಪ್ಪನವರು ಇದ್ದಂಥ ಕಾಲದಲ್ಲಿ ಎಲ್ಲೋ ಬೇರೆ ಕಡೆ ರಾಜ್ಯದಿಂದ ವಿದ್ಯುತ್ತನ್ನು ನಾವು ಖರೀದಿ ಮಾಡಿ ಕೊಡುವಂಥ ಪರಿಸ್ಥಿತಿ ಬಂದಿತ್ತು. ಇವತ್ತು ಕಲ್ಲಿದ್ದಲು ಸಿಗೋದು ಕಷ್ಟ ಇದೆ. ಅಂಥದ್ರಲ್ಲಿ ಇವತ್ತು ಈ ಯೋಜನೆಯನ್ನು ಬೃಹತ್ ಮಟ್ಟದ ಎಂಟು ಸಾವಿರದ ಆರುನೂರ ನಲವತ್ತ್ನಾಲ್ಕು ಸಾವಿರ ಕೋಟಿಯ ಈ ಮೊತ್ತದಲ್ಲಿ ಇವತ್ತು ಒಂದು ಯೋಜನೆ ಜಾರಿಯಾಗುತ್ತೆ. ಅದರ ಕಂಪ್ನಿ ಮೇಘಾ ಇಂಜಿನಿಯರ್ ಕಂಪನಿ ಅಂತ, ಮೇಘಾ ಇಂಜಿನಿಯರ್ ಅವರ ಒಂದು ಕಂಪನಿ ಟೆಂಡರನ್ನು ತೆಗೆದುಕೊಂಡಿದೆ. ಇದರಲ್ಲಿ ಒಂದಿಷ್ಟು ಫಾರೆಸ್ಟ್ ಹೋಗ್ತದೆ. ಅದರಲ್ಲಿ ಸುಮಾರು ನಮ್ಮ ಇದ್ರ ಪ್ರಕಾರ ಮೂವತ್ತ್ನಾಲ್ಕು ಎಕರೆ ಹೋಗುತ್ತೆ ಅಂತ ಹೇಳಿ ಹೆಕ್ಟರ್ ಹೋಗುತ್ತೆ ಅನ್ನೋದನ್ನ ಇವತ್ತು ಅಂದಾಜು ವೆಚ್ಚವನ್ನು ಮಾಡಿದ್ದಾರೆ. ರೆವಿನ್ಯೂನು ಸಹ ಸುಮಾರು ಟೋಟಲ್ ನೂರ ನಲವತ್ತು ಎಕರೆ ಇದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಇವತ್ತು. ಇವೆಲ್ಲವನ್ನು ಸರಿಗೂಡಿಸ್ಕೊಂಡು ಇವತ್ತು ಫಾರೆಸ್ಟ್ ಇಲಾಖೆಯೂ ಸಹ ಅದಕ್ಕೆ ಸಂಬಂಧಪಟ್ಟಕ್ಕೆ ಏನು ಅವರಿಗೆ ಎಕ್ಸ್ಟ್ರಾ ಜಾಗ ಬೇಕು, ಇನ್ನೊಂದು ಬೇಕು, ಅವೆಲ್ಲ ಕೊಡಲಿಕ್ಕೆ ರಾಜ್ಯ ಸರ್ಕಾರ ಒಪ್ಕೊಂಡಿದೆ. ಅದಕ್ಕೆ ಸಾಧ್ಯ ಇಲ್ಲ. ಈ ಯೋಜನೆಯಿಂದ ಭಾಳ ಈ ತಾ ರಾಜ್ಯದ ಜನರಿಗೆ ಕರೆಂಟಿನ ಸಮಸ್ಯೆಯನ್ನು ಹೋಗಲಾಡಿಸಲಿಕ್ಕೆ ಅನುಕೂಲ ಆಗುವಂಥ ಒಂದು ಯೋಜನೆಯನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ ಇವತ್ತು. ಇದಕ್ಕೆ ನನಗಂತೂ ಖುಷಿ ಇದೆ. ಯಾಕಂದರೆ ಮುಂದಿನ ಪೀಳಿಗೆಗೆ ಕರೆಂಟ್ ಬೇಕಾಗಿದ್ದರಿಂದ ಆಗಿದೆ. ಎಲ್ಲೂ ಸಹ ಹಾಳಾಗಲ್ಲ ಅಂತ ಯಾರೂ ಹೇಳಲ್ಲ, ಹಾಳಾಗೇ ಆಗುತ್ತೆ. ಸಿಗಂದೂರು ಸೇತುವೆ ಉದ್ಘಾಟನೆ ಆಗಿದೆ. ಆ ಉದ್ಘಾಟನೆ ಆದ ನಂತರ ಅದರ ಕೆಳಭಾಗದಲ್ಲಿ ಇವತ್ತು ಲಾಂಚ್ಗಳು ಓಡಾಡ್ತಾ ಇದ್ದಾವೆ. ಆ ಲಾಂಚ್ಗಳಿಗೆ ಇನ್ನು ಮುಂದೆ ಕೆಲಸ ಇಲ್ಲ ಅಂತೇಳಿ ಭಾಳ ಜನ ಅದರ ಬಗ್ಗೆ ಇದು ಮಾಡ್ತಾ ಇದ್ದಾರೆ. ನಾನು ಮಾನ್ಯ ಪ್ರವಾಸೋದ್ಯಮ ಸಚಿವರ ಜೊತೆಗೆ ಎಚ್ ಕೆ ಪಾಟೀಲ್ ಹತ್ರನೂ ಸಹ ಮೊನ್ನೆ ಮಾತಾಡಿ ಬಂದಿದ್ದೀನಿ. ಆ ಎರಡು ಲಾಂಚ್ಗಳನ್ನು ನಾವು ಇವತ್ತು ಹೋಟೆಲ್ ಮಾಡಬೇಕು. ಹೋಟೆಲ್ಗಳಾಗಿ ಮಾಡಿಬಿಟ್ಟು ಬೋಟ್ಗಳನ್ನು ಬಿಟ್ಟು ಪ್ರವಾಸೋದ್ಯಮದಿಂದ ಒಂದು ಹತ್ತು ಬೋಟ್ಗಳನ್ನು ಬಿಟ್ಟು ಆ ಬೋಟ್ ಮೂಲಕ ಆ ಲಾಂಚಿಗೆ ಅಲ್ಲೆಲ್ಲ ಸುತ್ತಾಡಿ ಬಂದು ಆ ಲಾಂಚಾಗಿ ಹೋಗಿ ಅಲ್ಲಿ ತಿಂಡಿ ಊಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ರೀತಿಯಲ್ಲಿ ಇದೆ. ಅದ್ರ ಜೊತೆಗೆ ಆ ಏರಿಯಾದಲ್ಲಿ ಒಂದು ದ್ವೀಪ ಥರ ಏನಾದ್ರು ಇದ್ದರೆ ಅಲ್ಲಿ ಒಂದಿಷ್ಟು ಜನರಿಗೆ ಅಲ್ಲಿ ಬೋಟಲ್ಲಿ ಹೋಗಿ ಅಲ್ಲಿ ಬಿಟ್ಟು ಅಲ್ಲಿ ಕುತ್ಕೊಳ್ಳಿಕ್ಕೆ ಅಲ್ಲಿ ಒಂದು ಸಣ್ಣ ಕ್ಯಾಂಟೀನ್ ಥರ ಏನಾದ್ರು ಮಾಡಿ ಅವರು ಒಂದಿಷ್ಟು ಜನ ಅಂದರೆ ಅಲ್ಲಿ ಬಿಟ್ಟು ಬಿಟ್ಟು ಆಮೇಲೆ ಬಂದು ಅವ್ರು ಕರ್ಕೊ ಬರಲಿಕ್ಕೆ ಏನಾದ್ರು ವ್ಯವಸ್ಥೆ ಮಾಡೋಕೋದು. ಎಣ್ಣೆ ಕುಡಿಯೋದೊಂದು ಬಿಟ್ಟು ಎಲ್ಲ ಎಣ್ಣೆ ಟೀ ಕಾಫಿ ಎಲ್ಲ ಕುಡಿಲಿಕ್ಕೆ ಮಾತ್ರ ಅದಕ್ಕೆ ವ್ಯವಸ್ಥೆ ಮಾಡಬೇಕನ್ನೋದು ನಮ್ಮದೆಲ್ಲ ಚಿಂತನೆ ಮಾಡಿದ್ದೀನಿ. ಮಾನ್ಯ ಮಂತ್ರಿಗಳು ಸಹ ಒಪ್ಕೊಂಡಿದ್ದಾರೆ, ನಾನು ಬರ್ತೀನಿ, ಒಳ್ಳೆ ಸುಂದರವಾಗಿ ಮಾಡಿಕೊಡೋ ಅಂತ ಹೇಳಿದ್ದಾರೆ. ಯಾಕಂದರೆ ಎರಡು ಬೋಟ್ ಈಗ ಆಲ್ರೆಡಿ ಇದೆ, ಅದನ್ನು ಸುಮ್ಮನೆ ಅಲ್ಲಿ ನಿಲ್ಲಿಸೋ ಬದಲು ಒಂದು ಪ್ರವಾಸಿಗರಿಗೆ ಒಂದು ಒಳ್ಳೆಯ ಒಂದು ವ್ಯವಸ್ಥೆ ಮಾಡಬೇಕಂತೇಳಿ ರಾಜ್ಯ ಸರ್ಕಾರದ ಯೋಜನೆ ಆಗಿದೆ. ಮುಂದೆ ಅದನ್ನು ಮಾಡಬೇಕಂತ ಈಗಾಗಲೇ ತೀರ್ಮಾನ ಮಾಡಿದ್ದೀನಿ. ಅದಕ್ಕೆ ಈಗಾಗಲೇ ಒಪ್ಪಿಗೆ ಕೊಟ್ಟಿದ್ದಾರೆ. ಈ ಥರ ಒಂದು ಯೋಜನೆ
ಇಲಾಖೆಯವರು ಇಪ್ಪತ್ತೈದು ಕೋಟಿಗೆ ಪ್ರಸ್ತಾವ ಕೊಟ್ಟಿದ್ದಾರೆ ಶಿವಮೊಗ್ಗದಿಂದ.
ಯಾರು
ಪ್ರವಾಸೋದ್ಯಮ ಇಲಾಖೆ ಇಲ್ಲಿಯವರು.
ಬರಬೇಕು ಆ ರೀತಿ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಇಲ್ಲ ಅಂದರೆ ಅದು ಬಿಟ್ಟು ಬಿಡ್ತೀವಿ. ಹ್ಞೂ ಖಂಡಿತ ಆಗುತ್ತೆ. ಸಾವಿರದ ಐನೂರು ಕೊಡೋವಂಥ ಶರಾವತಿ ಎರಡು ಸಾವಿರ ಮೆಗಾವಾಟ್ ಸಿಗುತ್ತಂದರೆ ಈ ಯೋಜನೆ ನಿಜವಾಗ್ಲೂ ಖುಷಿಯಾಗುತ್ತೆ, ಆಗಬೇಕಿದು. ಯಾಕಂದರೆ ಮುಂದಿನ ಜನ್ರೇಷನಿಗೆ ಒಳ್ಳೇದಾಗತ್ತೆ. ರಾಜ್ಯದ ಮಂತ್ರಿಗಳೆಲ್ಲ ಬರಬಾರ್ದಾ ಆಗುತ್ತೆ, ಇವ್ರದ್ದು ಇಲ್ಲಿ ಹೈಲೈಟ್ ಆಗಬೇಕು ಅಂದ್ಕೊಂಡು ಮಾಡಿದ್ದಾರೆ, ಇವೆಲ್ಲ ಮಾಡಿದ್ದಾರೆ. ಇವ್ರಿಗೆ ಬೇಕಾದರೆ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ಕರೀಲಿಕ್ಕೆ ನಿಮ್ಗೆ ಯೋಗ್ಯತೆ ಆಗಲ್ಲ ಅಂದರೆ ಏನು ಅರ್ಥ ಏನಿದು? ಹಾಂ, ಒಂದೇ ಸೇತುವೆ ಆದರೆ ಪರವಾಗಿಲ್ಲ, ಹೆಂಗ ನಡ್ಕೊಂಡು ಹೋಗ್ತಿತ್ತು. ಎರಡು ಸಾವಿರ ಕೋಟಿ ಇವತ್ತು ಅವರು ನಿನ್ನೆ ಶಂಕುಸ್ಥಾಪನೆ ಉದ್ಘಾಟನೆ ಎಲ್ಲ ಮಾಡಿದ್ದಾರೆ. ಇವತ್ತು ಒಬ್ಬ ಮುಖ್ಯಮಂತ್ರಿಗೆ ಮೂರು ದಿವಸ ಹೋಗ್ಬಿಟ್ಟು ನೀವು ಕಾರ್ಡ್ ಕೊಟ್ಟು ಬನ್ನಿ ಅನ್ನೋಕ್ಕಿದೇನು ಮದುವೆ ಕಾರ್ಡ?
ಹಾಂ, ಅವರು ಒಬ್ಬ ಮುಖ್ಯಮಂತ್ರಿಗಳು ಕರಿಬೇಕು, ಮುಂಚೆ ಕರೆದು ಇದು ಮಾಡ್ಬೇಕನ್ನೋದು ಗೊತ್ತಿಲ್ವಾ? ಗಡ್ಕರಿಗೆ ಮೂರು ದಿವಸ ಮುಂಚೆ ಲೆಟ್ರ್ ಮಾಡಿದ್ದಾರೆ, ಆದರೂ ಸಹ ಇವರು ಮಾಡಿದ್ದಾರೆ. ಇಲ್ಲೊಬ್ಬ ಎಂ ಪಿ ಇದ್ದಾನೆ, ನರಿಬುದ್ಧಿ ಎಂ ಪಿ ಅವರು. ಈ ಎಂ ಪಿ ಎಲ್ಲ ರೀತಿಯ ಜೋಶಿ ಅವ್ರನ್ನ ಹಿಡ್ಕೊಂಡು ಮಾಡಿದ್ದಾರೆ, ಇವೆಲ್ಲ ಮಾಡಿದ್ದಾರೆ. ಇವ್ರಿಗೇನಂದರೆ ನಾವು ಬರಬಾರ್ದು. ಆ ಎರಡು ಸಾವಿರ ಕೋಟಿ ತಂದಾಗ ಇಲ್ಲಿ ಹೇಳ್ತಾರೆ ಮುಖ್ಯಮಂತ್ರಿಗಳು, ಏನ್ರೀ ನಾವು ಟ್ಯಾಕ್ಸ್ ಕಟ್ಟಿಲ್ಲನ್ರೀ, ನಾವು ರಾಜ್ಯದಲ್ಲೇ ಎರಡನೇ ಸ್ಥಾನದಲ್ಲಿ ಟ್ಯಾಕ್ಸ್ ಕಟ್ತಾ ಇದ್ದೀವಿ ಜಿ ಎಸ್ ಟಿಯಲ್ಲಿ, ನಮ್ಮ ರಾ ನಮ್ಮ ರಾಜ್ಯ ಹೈಯೆಸ್ಟ್ ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಏನು ಇವ್ರು ಕೊಡಬೇಕಾಗಿತ್ತು ಕೊಟ್ಟಿದ್ದಾರೆ ಅಂತಾರೆ. ಇವರಿಗೆ ಮುಜುಗರ ಆಗುತ್ತೆ, ಇವ್ರದ್ದು ಇಲ್ಲಿ ಹೈಲೈಟ್ ಆಗಬೇಕು, ಇವರು ಇಲ್ಲಿ ಸೇತುವೆದು ಹೈಲೈಟ್ ಮಾಡ್ಕೋಬೇಕು. ಹಾಂ, ಇವೆಲ್ಲವನ್ನು ಪ್ಲ್ಯಾನ್ ಮಾಡಿ ಇವತ್ತು ಈ ರೀತಿಯ ಒಂದು ಅವಮಾನ ಮಾಡಿದ್ದಾರೆ. ಇದನ್ನು ನಾವು ಹೋಗೋಕ್ಕೆ ತಯಾರಿದ್ದೆ, ನನಗೇನು ಆ ಕ್ಷೇತ್ರದ ಒಂದು ಸೇತುವೆ ಆಗುತ್ತೆ, ಹೋಗೋಕ್ಕೆ ತಯಾರಿದ್ದೆ. ಮುಖ್ಯಮಂತ್ರಿಗಳು ಅದಕ್ಕೆ ಬೇಡ ಅಂತ ಹೇಳಿದ್ದಾರೆ, ನಾವು ಹೋಗಲಿಲ್ಲ. ಇದು ಮುಖ್ಯಮಂತ್ರಿಯವರು ಈಗಾಗಲೇ ಪ್ರಧಾನಮಂತ್ರಿಯವರಿಗೂ ಲೆಟರ್ ಮಾಡಿದ್ದಾರೆ.